Good morning friends. ಏನು ಬೆಳಿಗ್ಗೆ ಬೆಳಿಗ್ಗೆ ಇವತ್ತು ರೋಡ್ ತೋರಿಸ್ತಾ ಇದ್ದಾಳೆ ಅಂತ ಅಂದ್ಕೋತಾ ಇದ್ದೀರಾ? ಹಾಗಲ್ಲ, ವಾಕಿಂಗ್ ಮಾಡೋಣ ಅಂತ ಹೇಳಿ ಹೊರಗಡೆ ಬಂದೆ. ಸ್ವಲ್ಪ ಮೈಂಡ್ ಫ್ರೆಶ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಮನೇಲೇ ಇದ್ದರೂ ಫ್ರೆಶ್ ಆಗುತ್ತೆ, ಅಲ್ಲೂ ಇದೆ ನೇಚರು, ಬಟ್ ಸುಮ್ಮನೆ ಸ್ವಲ್ಪ ವಾಕ್ ಮಾಡೋಣ ಅಂತ ಹೇಳಿ ಆಚೆ ಬಂದೆ. ಸೊ ಆ ಟೈಮಲ್ಲಿ ನನಗನ್ನಿಸ್ತು ಸುಮ್ಮನೆ ಒಂದು ಶಾರ್ಟ್ ವೀಡಿಯೋ ಮಾಡಿ ನಿಮಗೂ ನಮ್ಮ ಮನೆ ಸುತ್ತಮುತ್ತ ಇರೋ ನೇಚರ್ನ ತೋರಿಸ್ಬೇಕು ಅಂತ ಹೇಳಿ. ನೀವು ನೋಡ್ತಾ ಇರ್ಬೋದು, ಅಕ್ಕಪಕ್ಕ ಮನೆ ಇಲ್ಲ, ನಮ್ಮದೊಂದೇ ಸಿಂಗಲ್ ಮನೆ ಇರೋದು. ಎಷ್ಟೋ ಜನ ಕೇಳ್ತಾರೆ ಭಯ ಆಗಲ್ವಾ ಅಂತ. ಖಂಡಿತವಾಗ್ಲೂ ಭಯ ಆಗಲ್ಲ, ನಮಗೆ ಇದು ಅಭ್ಯಾಸ ಆಗೋಗಿದೆ. ಆಮೇಲೆ ನೇಚರ್ ನೋಡಿ, ಮಾರ್ನಿಂಗ್ ನಿಮಗೆ ಹೊಗೆ ತುಂಬಿಕೊಂಡಿರೋ ಥರ ಕಾಣಿಸ್ತಾ ಇದೆಯಲ್ಲ, ಇದು ಹೊಗೆ ಅಲ್ಲ, ಇದು ಮಾರ್ನಿಂಗ್ ಮಲೆನಾಡು ಭಾಗದಲ್ಲಿ ಇಬ್ಬನಿ ಬೀಳತ್ತೆ. ಸೊ ಅದು ಈ ಥರ ಕಾಣಿಸ್ತಾ ಇದೆ. ಆಲ್ರೆಡಿ ಸೆವೆನ್ ತರ್ಟಿ ಆಗಿದೆ, ಇನ್ನೂ ಕ್ಲಿಯರ್ ಆಗಿಲ್ಲ. ಇನ್ನು ಏಯ್ಟ್ ತರ್ಟಿ ಅಷ್ಟೊತ್ತಿಗೆ ಸೂರ್ಯನ ಬೆಳಕು ಬೀಳುತ್ತೆ, ಆ ಟೈಮಲ್ಲಿ ಸ್ವಲ್ಪ ಕ್ಲಿಯರ್ ಆಗ್ತಾ ಬರುತ್ತೆ. ಆ ಕಡೆ ಈ ಕಡೆ ಮನೆ ಎಲ್ಲ, ಅಲ್ಲಿ ಎಂಡ್ ಪಾಯಿಂಟಲ್ಲಿ ನಿಮಗೆ ವೈಟ್ ಕಾಣ್ತಿದೆಯಲ್ಲ, ಸೊ ಅಲ್ಲಿ ಮನೆ ಇದೆ. ಅಲ್ಲಿಂದ ಹಾಗೆ ತೋಟಕ್ಕೆ ಬಂದೆ. ತೋಟದಲ್ಲಿ ನಾವು ಒಂದೆರಡು ಎಕರೆಗೆ ಕ್ಯಾಶು ಹಾಕಿದ್ದೀವಿ, ಗೋಡಂಬಿ. ಅದು ಈ ಟೈಮಲ್ಲಿ ಕ್ರಾಪಿಂಗ್ ಸ್ಟಾರ್ಟ್ ಆಗುತ್ತೆ. ಇನ್ನು ಒಂದು ಎರಡು ಮೂರು ತಿಂಗಳು ನಮಗೆ ಸ್ವಲ್ಪ ಕಾಯಿ ಕೀಳೋದು ಆ ಥರ ಎಲ್ಲ ಇರುತ್ತೆ. ನನಗೆ ತುಂಬ ಕಡೆ ಎಲ್ಲ ತೋರಿಸ್ಲಿಕ್ಕೆ ಆಗಲಿಲ್ಲ, ಸೊ ನಾನು ಹಿಂಗೆ ನನ್ನ ಹತ್ರನೇ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನೋಡಿ ನೇಚರ್ ಎಷ್ಟು ಫ್ರೆಶ್ ಆಗಿದೆ. ಮತ್ತು ಮೈಂಡ್ ಬೆಳಗ್ಗೆ ಬೆಳಗ್ಗೆ ನಾವು ತೋಟಕ್ಕೆ ಹೋಗ್ತೀವಲ್ಲ, ಅಲ್ಲಿ ವಿಧ ವಿಧವಾದ ಹಕ್ಕಿಗಳು ಚಿಲಿಪಿಲಿ ಚೀ ಚೀಯು ಅಂತ ಎಲ್ಲ ಕೂಗ್ತಾ ಇರತ್ತೆ. ಅದನ್ನು ಕೇಳೋದಕ್ಕೆ ಇಂಪು ಅನಿಸುತ್ತೆ. ಅಲ್ಲಿಂದ ಹಾಗೆ ನಾನು ಮನೆಗೆ ಬಂದೆ. ಮನೆಗೆ ಬಂದರೆ ಮಕ್ಳಿಗೆ ಇವತ್ತು ಈವ್ನಿಂಗ್ ಏನಾದರೂ ಮಾಡಬೇಕಲ್ವ, ಹಾಗಾಗಿ ಮಸಾಲೆ ದೋಸೆ ಮಾಡೋಣ ಅಂತ ಹೇಳಿಬಿಟ್ಟು ನೆನೆಸ್ತಾ ಇದ್ದೀನಿ. ಒಂದು ಲೋಟದಲ್ಲಿ ನಾನು ಒಂದು ಲೋಟ ಫುಲ್ಲು ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಕಾಲು ಲೋಟದಷ್ಟು ಉದ್ದಿನಬೇಳೆ, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಮೆಂತ್ಯ, ಎರಡು ಟೇಬಲ್ ಎರಡು ಟೇಬಲ್ ಸ್ಪೂನ್ ಕಡಲೆಬೇಳೆನ ಹಾಕೋತಿದ್ದೀನಿ. ಎಲ್ಲನೂ ಇದರಲ್ಲೇ ತೊಳೆದು ನೆನೆಸಿಟ್ಕೊತಾ ಇದ್ದೀನಿ. ಉದ್ದಿನ ಬೇಳೆ ಅಳತೆನಲ್ಲೇ ನಿಮ್ಮ ಹತ್ರ ದಪ್ಪ ಅವಲಕ್ಕಿ ಇತ್ತು ಅಂತ ಅಂದರೆ ಇದಕ್ಕೆ ಉದ್ದಿನ ಬೇಳೆ ಮೆಷರ್ಮೆಂಟಲ್ಲೇ ಕಾಲು ಲೋಟದಷ್ಟು ದಪ್ಪ ಅವಲಕ್ಕಿನ ಇದರಲ್ಲೇ ತೊಳೆದು ಇದ್ರ ಜೊತೆನೇ ನೆನೆಸಿಟ್ಕೊಂಡ್ರೆ ಸಾಕು. ನನ್ನ ಹತ್ರ ದಪ್ಪ ಅವಲಕ್ಕಿ ಇಲ್ಲ, ಹಾಗಾಗಿ ನಾನು ಪೇಪರ್ ಅವಲಕ್ಕಿ ಆಗಿರೋದ್ರಿಂದ ರುಬ್ಬೋ ಟೈಮಲ್ಲಿ ಅದನ್ನು ನೆನೆಸಿಟ್ಕೊಂಡ್ರೆ ಸಾಕು. ಎಲ್ಲ ವಾಶ್ ಮಾಡಿ ಒಂದು ಮೂರಿಂದ ನಾಲ್ಕು ಗಂಟೆ ರೆಸ್ಟ್ ಮಾಡೋದಕ್ಕೆ ಬಿಟ್ಟು ಬಿಡಬೇಕು. ಅದಾದ ನಂತರ ನಾನು ಆವಾಗಲೇ ಹೇಳಿದ್ನಲ್ಲ ಪೇಪರ್ ಅವಲಕ್ಕಿ, ಪೇಪರ್ ಅವಲಕ್ಕಿನ ಈಗ ರುಬ್ಬೋ ಟೈಮಲ್ಲಿ ಐದು ನಿಮಿಷದ ಮುಂಚೆ ಅಷ್ಟೇ ನಾನು ವಾಶ್ ಮಾಡಿ ತೊಗೊಂಡಿದ್ದೀನಿ. ಫುಲ್ಲು ಸಾಫ್ಟ್ ಆಗಿಬಿಡುತ್ತೆ ಅದು, ಹಾಗಾಗಿ ಈ ಟೈಮಲ್ಲಿ ಮಾತ್ರ ನಾನು ತೊಳೆದಿಟ್ಕೊತಾ ಇದ್ದೀನಿ. ಎಲ್ಲ ಹಾಕಿ ಹಿಟ್ಟು ರುಬ್ಕೊಂಡು ಬಂದೆ. ಈಗ ಹಿಟ್ಟೆಲ್ಲ ರೆಡಿಯಾಗಿದೆ. ಈಗ ಒಂದು ಲೋಟ ನಾನು ದೋಸೆ ಅಕ್ಕಿನ ತಗೊಂಡಿದ್ದೆ. ಅದೇ ಒಂದು ಲೋಟದಲ್ಲಿ ನಾನು ಅಕ್ಕಿ ಹಿಟ್ಟನ್ನು ತಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕೆ ಹೀಗೆ ಮಾಡ್ತಾಯಿದ್ದೀನಿ ಅಂತ ಅಂದರೆ ಮಸಾಲೆ ದೋಸೆನಲ್ಲಿ ಕ್ರಿಸ್ಪಿನೆಸ್ ಬರಲಿ ಅಂತ ಹೇಳಿ.
ಗಂಟಿಲ್ದಂಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಡಿಬಿಡಿನಲ್ಲೆಲ್ಲ ಮಿಕ್ಸ್ ಮಾಡಬೇಡಿ, ಆಮೇಲೆ ಗಂಟು ಗಂಟಾಗ್ಬಿಡುತ್ತೆ. ಇದಕ್ಕೆ ನೀರು ಬೇಕು ಅಂತ ಅಂದರೆ ಸೇರಿಸ್ಕೊಳ್ಳಿ. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಕೊಂಡು ದೋಸೆ ಹಿಟ್ಟನ್ನು ಹದಕ್ಕೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆರರಿಂದ ಏಳು ತಾಸು ಇದನ್ನು ಬಿಟ್ಬಿಡಬೇಕು. ನಾನಿವಾಗ ಹನ್ನೆರಡು ಗಂಟೆ ಆಗಿದೆ. ನಾನಿವಾಗ ಸಂಜೆ ಆರು ಗಂಟೆ ಆಗುತ್ತೆ ದೋಸೆ ಹಾಕೋದು. ಈಗ ಹನ್ನೆರಡು ಗಂಟೆ, ಮಧ್ಯಾಹ್ನ ಹನ್ನೆರಡು ಗಂಟೆ. ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಬಿಡ್ತೀನಿ. ಇನ್ನು ನಾನು ಆರು ಗಂಟೆ ಆರೂವರೆಗೆ ಮಕ್ಳಿಗೆ ದೋಸೆ ಹಾಕ್ಕೊಡೋದಲ್ಲ, ಆ ಟೈಮಲ್ಲಿ ನಾನು ಇದನ್ನು ಇನ್ನೊಂದು ಸತಿ ಮಿಕ್ಸ್ ಮಾಡಿ ಯೂಸ್ ಮಾಡ್ತೀನಿ. ನೋಡಿ, ಈ ಈ ಮೆಷರ್ಮೆಂಟಿಗೆ ಆಗಿದೆ. ಇವಾಗ ಇದು ರೆಡಿ ಆಗಿದೆ. ಕ್ಲೋಸ್ ಮಾಡಿ ಸೈಡಲ್ಲಿ ಇಟ್ಬಿಡೋಣ. ಇದಕ್ಕೆ ಖಾರದ ಚಟ್ನಿ ಬೇಕಲ್ವ, ಅದಕ್ಕೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲಿಗೆ ಅದು ಸ್ವಲ್ಪ ನೀರು, ಬರೇ ಬ್ಯಾಡಗಿ ಮೆಣಸನ್ನ ತೊಗೊಂಡಿದ್ದೀನಿ. ಮಕ್ಕಳಿಗೆ ಖಾರ ಆಗುತ್ತೆ ಗುಂಟೂರು ಮೆಣಸೆಲ್ಲ ಸೇರಿಸಿದ್ರೆ, ಹಾಗಾಗಿ ಬರೀ ಬ್ಯಾಡಗಿ ಮೆಣಸನ್ನು ನಾನು ಹನ್ನೊಂದು ಬ್ಯಾಡಗಿ ಮೆಣಸನ್ನು ತೊಗೊಂಡು ಬಿಸಿನೀರಲ್ಲಿ ಸ್ವಲ್ಪ ನೆನೆಸ್ಕೊಂಡಿದ್ದೀನಿ. ಆಮೇಲೆ ಹತ್ತರಿಂದ ಹನ್ನೊಂದು ಬೆಳ್ಳುಳ್ಳಿ ಎಸಳು, ಅರ್ಧ ಟೀ ಸ್ಪೂನ್ ಕಾಳುಮೆಣಸು, ಎರಡು ಟೀ ಸ್ಪೂನ್ ಹುರ್ಗಡ್ಲೆ, ಹಾಗೆ ಅರ್ಧ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ನೀರು ಸ್ವಲ್ಪ ನೀರು ಹಾಕ್ಬಿಟ್ಟು ಗಟ್ಟಿಯಾಗಿ ರುಬ್ಕೊಬರ್ಬೇಕು. ರುಚಿಗೆ ತಪ್ಪ ತಕ್ಕಷ್ಟು ಉಪ್ಪನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿಕೊಂಡು ಗಟ್ಟಿಯಾಗಿ ರುಬ್ಕೊಬರೋಣ. ತೆಳು ಮಾಡಬಾರ್ದು, ತೆಳು ಮಾಡಿದರೆ ದೋಸೆ ಮೇಲೆ ಹಚ್ಲಿಕ್ಕೆ ಬರಲ್ಲ. ನೋಡಿ, ಗಟ್ಟಿಯಾಗಿ ರುಬ್ಬಿದ್ದೀನಿ. ಈಗ ಇದು ರೆಡಿಯಾಗಿದೆ. ಇದೆಲ್ಲ ಮಾಡೋ ಅಷ್ಟೊತ್ತರಲ್ಲಿ ನಾಲ್ಕೂವರೆ ಆಗೋಯ್ತು.
ಎಲ್ಲಿ ಮುಖ ತೋರಿಸ್ರ?
ಮಕ್ಕಳು ಟ್ಯೂಷನ್ಗೆ ಬಂದುಬಿಟ್ರು.
ಮೂರು ಮುತ್ತುಗಳು ಶಾಲೆಗೆ ಇವತ್ತು ಚಕ್ಕರ್ ಹಾಕಿದ್ದಾರೆ.
ಸೊ ಈಗ ನಮ್ಮ ಟ್ಯೂಷನ್ ಸ್ಟಾರ್ಟ್ ಆಗಿದೆ.
ತೋರ್ಸ ತೋರ್ಸ. ಅಲ್ಲೊಂದು ಕೂತ್ಕೊಂಡಿದೆ. ನಿನ್ನೆ ಟ್ಯೂಷನ್ ಇರಲಿಲ್ಲ, ಇವತ್ತು ಥರ್ಡ್ ಡೇ.
ನಾನು ಶಾಲೆಗೆ ಹೋಗಿದ್ದೆ.
ಹ್ಞೂ
ನಾನು ಇವತ್ತು ಶಾಲೆಗೆ ಹೋಗಿದ್ದೆ. ಇವತ್ತು ಶಾಲೆಗೆ ಹೋಗಿ ಸುಳ್ಳು ಹೇಳ್ತೆ.
ಹೋಗಿದ್ದೆ. ಹಾಂ, ಇವನಂತೂ ಎರಡು ದಿನ ಆಯಿತು. ಮಂಜು ಎರಡು ದಿನ ಆಯ್ತಲ್ಲ ಸ್ಕೂಲ್ಗೆ ಹೋಗ್ದೆ? ಹಾಂ,
ಹನ್ನೊಂದು.
ಏಯ್, ನಿನ್ನೆ ಇವತ್ತು ಎರಡು ದಿನ ಆಯಿತು ಸ್ಕೂಲ್ಗೆ ಹೋಗ್ದೆ. ಅಕ್ಷಯ್ ಜಾಣ ಅಂದ್ಕೊಂಡೆ, ಆದರೆ ಅಕ್ಷಯ್ ಯಾಕೋ ಚಕ್ಕರ್ ಹೊಡೆದು ಬಿಟ್ಟ ಅಲ್ಲೇನಾ?
ಇವತ್ತು ಒಂದೇ ದಿನ ಹೊಡೆದಿದೆ.
ಇವತ್ತೊಂದಿನ. ನಿನ್ನೆ ಅವ್ರ ಸರ್ ಹೊಡೆದಿದ್ರಂತೆ, ಅದಕ್ಕೋಸ್ಕರ ಅವನು ಚಕ್ಕರ್ ಹಾಕಿದ್ದ ಅಲ್ವೇನಾ? ಹಾಂ, ಹೊಡೆದ್ರಾ? ತಲೆ ಆಯ್ತಾ?
ಇಲ್ಲ ಇಲ್ಲ, ಹೊಡಿಲ್ಲ. ಬರುದು.
ನಿಮ್ಮ ಸರ್ ಕಳ್ಸಲ್ಲ ಬಿಡ ನಾನು.
ಇಲ್ಲ, ಹೊಡೆದಿಲ್ಲ, ನಾನು ಸುಮ್ಮನೆ ರೇಗಿಸ್ತಾ ಇದ್ದೆ, ಏನು ಹೇಳ್ತಾನೆ ನೋಡೋಣ ನೋಡೋಣ ಅಂತ.
ನಾನು ಯೂಟ್ಯೂಬ್ ಹಾಕ್ತೀರಾ?
ಹಾಂ.
ಕಲಿಕೆ.
ಚ ಜ ಝ ಞ ಚ ಛ ಝ ಝ ಞ ಛ ಛ ಝ ಝ ಞ ಚ ಛ ಝ ಝ ಞ ಚ ಛ ಝ ಝ ಞ ಚ ಚ ಝ ಝ ಞ ಚ ಛ ಝ ಝ ಞ ಚ ಚ.
ಇ ಉ ರು ರು ಅ ಬೈ ಸರಿಕ ಚಡಿ. ಹಿಂಗ್ ಮಾಡಿದ್ರ ಅಡ್ಡಿಲ್ಲ. ಇಷ್ಟ್ ನೀಟ್.
ನಿಜವಾಗ್ಲೂ ಈ ಮಕ್ಕಳಿಗೆ ಪಾಠ ಹೇಳ್ಕೊಡೋದು ತುಂಬಾ ಕಷ್ಟ. ಯಾಕಂದರೆ ಪ್ರೈವೇಟ್ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆಲ್ಲ ಒಂದು ಮಕ್ಕಳಲ್ಲಿ ಆಸಕ್ತಿ ಇರುತ್ತೆ, ಇಲ್ಲ ಅಂತಂದರೆ ಪೇರೆಂಟ್ಸಲ್ಲಾದರೂ ಆಸಕ್ತಿ ಇರುತ್ತೆ. ಇಲ್ಲಿ ಮಕ್ಕಳಲ್ಲೂ ಆಸಕ್ತಿ ಇಲ್ಲ, ಪೇರೆಂಟ್ಸಲ್ಲೂ ಆಸಕ್ತಿ ಇಲ್ಲ, ತೀರಾ ಕಡಿಮೆ. ಅವರು ಸ್ಕೂಲ್ಗೆ ಹೋಗಲ್ಲ ಅಂತ ಅಂದಿದ ತಕ್ಷಣ ಪೇರೆಂಟ್ಸ್ ಯಾವುದೇ ರೀತಿ ಆ್ಯಕ್ಷನ್ಸ್ ತೊಗೊಳೋದಿಲ್ಲ, ಬಿಟ್ಟು ಬಿಡ್ತಾರೆ. ನೋಡಿ, ಇದು ನಮ್ಮ ಗಾನವಿ ಫಸ್ಟ್ ಬಂದಾಗ ಅಷ್ಟು ಕ್ಲಿಯರ್ ಚೆನ್ನಾಗಿ ಬರಿತಾ ಇರಲಿಲ್ಲ, ಈಗ ಎಷ್ಟು ನೀಟಾಗಿ ಬರಿತಾ ಇದ್ದಾಳೆ ನೋಡಿ. ನಾನು ದಿನ ವೆರೈಟಿ ಅಡುಗೆನ ಮಾಡಿಬಿಟ್ಟು ಆ ಮಕ್ಕಳನ್ನ ಕರೆದುಬಿಟ್ಟು ಬನ್ನಿ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಅವ್ರು ಬರ್ತಾರೆ, ಬರಲ್ಲ ಅಂತ ಹೇಳೋದಿಲ್ಲ. ಬಟ್ ಇದ್ರ ಮಧ್ಯದಲ್ಲಿ ಮಕ್ಕಳಿಗೆ ಏನು ಸಿಕ್ತು ಅನ್ನೋದು ನನ್ನ ಪ್ರಶ್ನೆ. ಬರ್ತಾರೆ, ಊಟ ಮಾಡ್ತಾರೆ, ಹೋಗ್ತಾರೆ, ಅದೆಲ್ಲ ಬೇಕಾಗಿರೋದು. ಅದ್ರ ಜೊತೆಗೆ ಆ ಮಕ್ಕಳಿಗೆ ಏನಾದರೂ ಒಂದು ಸಿಗಬೇಕು ಅಲ್ವಾ, ಪರ್ಮನೆಂಟಾಗಿ ಅವರಲ್ಲಿ ಉಳಿಯೋದು ವಿದ್ಯೆ ಮಾತ್ರ. ಹಾಗಾಗಿ ನನಗೆ ನಿಜವಾಗ್ಲೂ ಕಷ್ಟ ಆಗುತ್ತೆ, ಕಷ್ಟ ಆಗಲ್ಲ ಅಂತ ನಾನು ಹೇಳಲ್ಲ. ಯಾಕಂದರೆ ಈ ಮಕ್ಕಳಿಗೆ ಇವಾಗ ಏನೂ ಗೊತ್ತಿಲ್ಲದೆ ಇರೋ ಮಕ್ಕಳಿಗೆ ಹೇಳ್ಕೊಡೋದಕ್ಕೂ ಈ ಮಕ್ಕಳಿಗೆ ಹೇಳ್ಕೊಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಯಾಕಂದರೆ ಏಳು ವರ್ಷದಿಂದ ಸ್ಕೂಲ್ನಲ್ಲೇ ಕಲಿದೇ ಇರೋ ಮಕ್ಕಳು ಈಗ ನನ್ನ ಹತ್ರ ಕಲಿತಾರೆ ಅಂತ ಅಂದರೆ ನಾನು ಕೂಲ್ಸೋದು ಕಷ್ಟ ಆಗುತ್ತೆ. ಆದರೆ ಕಡೆ ಪಕ್ಷ ಆಂಟಿ ಹತ್ರ ಏನಾದರೂ ತಿನ್ನಲಿಕ್ಕಾದ್ರೂ ವೆರೈಟಿಯಾಗಿ ಸಿಗುತ್ತೆ ಅನ್ನೋ ಖುಷಿಗಾದರೂ ಬರ್ತಾರಾ?
ಬರ್ದ್ಯಾ? ಈಗ
ಆ ಟೈಮಲ್ಲಿ ಇವರನ್ನ ಹಿಡ್ಕೊಂಡು ಸ್ವಲ್ಪ ವಿದ್ಯಾಭ್ಯಾಸ ಕೊಡಬೇಕು ಅನ್ನೋದು ನನ್ನ ಇಂಟೆನ್ಷನು.
ಆಯಿತು, ಈಗ ಅದನ್ನು ರಬ್ ಮಾಡು. ರಬ್ ಮಾಡಿ ಆ ಇಂದ ಜ್ಞಾವರೆಗೂ ಚ ಚ ಚ ಜ್ಞ ಈಗ ಕಲ್ತಿಯಲ್ಲ ಅಲ್ಲಿ ತನಕ ತಪ್ಪಿಲ್ಲದೆ ಬರಿಬೇಕು.
ನೋಡೋಣ ಏನು ಮಾಡ್ತಾರೆ ಅಂತ ನಮ್ಮ ಪ್ರಯತ್ನ ನಾವು ಮಾಡೋಣ. ಆದರೆ ಎಷ್ಟೋ ಜನ ಊರಲ್ಲಿ ನನಗೆ ಹೇಳ್ತಾರೆ, ನಿನಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ಆ ಮಕ್ಳಿಗೆ ಹೋಗಿ ನೀನು ಪಾಠ ಮಾಡ್ತಾ ಇದೀಯಲ್ವಾ, ಅವ್ರು ಕಲಿಯೋದು ಹೌದಾ ಅಂತ ಕೇಳ್ತಾರೆ.
ಹಾಂ, ಬೇಗ.
ಯಾವುದು ಆಗಲ್ಲ ಅಂತ ಹೇಳಿ ಎಲ್ಲನೂ ಬಿಟ್ಟುಬಿಟ್ರೆ ಕಡೆ ಪಕ್ಷ ಆಗೋದೇನು ಆಗೋದೇನು ಅಲ್ವಾ?
ಎ ಹಾಂ
ನಾವು ಕಳ್ಕೊಳ್ಳೋಕೆ ಏನಿದೆ ಇದರಲ್ಲಿ? ನನ್ನ ಮಗಳಿಗೆ ಹೆಂಗಿದ್ರು ನಾನು ಹೋಮ್ವರ್ಕ್ ಬರೆಸ್ಬೇಕು. ಸಾಧಾರಣ ಅವಳ ಪಕ್ಕ ನಾನು ಕುತ್ಕೊಂಡು ಬರ್ಸಿದ್ರು ಟು ಎರಡು ಅವರ್ ಆಗುತ್ತೆ. ಆ ಎರಡು ಅವರಲ್ಲಿ ಇನ್ನೆರಡು ಮಕ್ಕಳಿಗೆ ನಾನು ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ.
ಎ ಎ
ನಾನು ಮಾಡ್ತಿರೋದು ಬಿಟ್ಟರೆ ನಾನೇನು ದೊಡ್ಡ ತ್ಯಾಗ ಮಾಡ್ತಾಯಿಲ್ಲ.
ಹಾಂ
ನಾವು ಎಷ್ಟೇ ಸಂಪಾದನೆ ಮಾಡಿದ್ರೂ ಅಥವಾ ನಾವೆಷ್ಟೇ ಏನೇ ಒಂದು ಹೆಸರು ಮಾಡಿದ್ರೂ ನಮ್ಮವರಿಗೆ ನಾವು ಟೈಮ್ ಕೊಟ್ಟಿಲ್ಲ ಅಂತ ಅಂದರೆ ಅದು ಮಾಡಿದ್ದಕ್ಕೂ ವ್ಯರ್ಥನೇ ಅನಿಸುತ್ತೆ, ಮಾಡಿದ್ದಕ್ಕೂ ಫಲ ಸಿಗೋದಿಲ್ಲ.
ಔ ಅಂ ಹ್ಞೂ ಹ್ಞೂ.
ಹಾಗಾಗಿ ನನ್ನ ಮಗಳಿಗೂ ನಾನು ಪಾಠ ಮಾಡೋ ಟೈಮಲ್ಲಿ ಈ ಮಕ್ಕಳಿಗೂ ನಾನು ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ಅದ್ರ ಜೊತೆಗೆ ನಾನು ಪಾಠ ಮಾಡ್ತಾ ಪಾಠ ಮಾಡ್ತಾ ಜೊತೆಗೆ ಮಸಾಲೆ ದೋಸೆಗೆ ಆಲೂಗಡ್ಡೆ ಪಲ್ಯ ಬೇಕಲ್ವ, ಹಾಗಾಗಿ ಅದನ್ನು ಕೂಡ ಮಾಡೋಣ ಅಂತ ಹೇಳಿ ಒಳಗಡೆ ಬಂದೆ. ಅಲ್ಲಿ ಹೊರಗಡೆ ಒಂದು ಕಡೆ ಗಲಾಟೆ ನಡೀತಾ ಇದೆ. ನಾನು ಅಲ್ಲಿ ಬಿಟ್ಟು ಇಲ್ಲಿ ಬಂದಿದ ತಕ್ಷಣ ಒಂದು ಕಡೆ ಅವರವರೇ ಕಿತ್ತಾಡ್ತಾ ಇರ್ತಾರೆ, ಇಪ್ಪತ್ತು ಸರ್ತಿ ಕರಿತಾನೆ ಇರ್ತಾರೆ. ನನಗೆ ಅಲ್ಲೂ ಮಾಡ್ಕೋಬೇಕು ಇಲ್ಲೂ ಮಾಡ್ಕೋಬೇಕು, ಸ್ವಲ್ಪ ತ್ರಾಸು ಅನಿಸುತ್ತೆ, ಆದರೆ ನನಗೆ ಖುಷಿ ಇದೆ. ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಒಂಥರ ಚಂದ ಅಲ್ವಾ.
ನೋಡಿ, ಎಣ್ಣೆಗೆ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಹಸಿಮೆಣಸು, ಬ್ಯಾಡಗಿ ಮೆಣಸು ಎಲ್ಲನೂ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಚಾಪ್ ಮಾಡ್ಕೊಂಡಿರೋ ಅಂಥ ಆನಿಯನ್ ಕೂಡ ಸೇರಿಸ್ಕೊತಾ ಇದ್ದೀನಿ. ಉದ್ದದ ಸ್ಲೈಸ್ ಮಾಡಿಕೊಂಡು ಸೇರಿಸ್ಕೋಬೇಕು. ಇದನ್ನು ತುಂಬ ಗೋಲ್ಡನ್ ಕಲರ್ ಆಗೋ ತನಕ ನೀವು ಫ್ರೈ ಮಾಡೋದು ಬೇಡ. ಇದು ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ತಿನ್ನಬೇಕಂದ್ರೆ ಕ್ರಂಚಿನೆಸ್ ಇರಬೇಕು, ಹಾಗಿದ್ರೆ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊಂಡು ಹಾಗೆ ಬೇಯಿಸಿಟ್ಕೊಂಡಿರೋ ಅಂಥ ಆಲೂಗಡ್ಡೆನ ಇದಕ್ಕೆ ಸೇರಿಸ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ತುಂಬ ಫುಲ್ಲು ಸ್ಮ್ಯಾಶ್ ಮಾಡಿಬಿಡ್ಬೇಡಿ, ಸ್ವಲ್ಪ ಗೆಡ್ಡೆ ಗೆಡ್ಡೆ ಥರ ಇರಲಿ. ಅದನ್ನು ಸಿಗ್ ತಿನ್ನಬೇಕಂದ್ರೆ ಆ ಆಲೂಗಡ್ಡೆನ ಒಡ್ಕೊಂಡು ತಿನ್ನೋ ಥರ ಇರಬೇಕು, ಅದೇ ಟೇಸ್ಟ್ ಆ್ಯಕ್ಚುಲಿ. ನೀವು ದಯವಿಟ್ಟು ಮಕ್ಕಳಿಗೆ ದಿನ ಸಂಜೆ ಪಿಜ್ಜಾ ಬರ್ಗರ್ ಕೊಟ್ಟು ಅವರ ಇನ್ನರ್ ಬಾಡಿನೆಲ್ಲ ಹಾಳು ಮಾಡೋ ಬದಲು ಈ ರೀತಿ ಮನೆಯಲ್ಲಿ ಏನಾದರೂ ವೆರೈಟಿ ಆಗಿ ಮಾಡಿಕೊಡಿ. ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ, ಆಗಲ್ಲ ಅಂತ ಅಲ್ಲ. ಈಗ ನಾವು ರೈತರಾಗಿ ನಾವು ರೈತರಾಗಿ ಹೊರಗಡೆ ಕೆಲಸನೂ ಮಾಡಬೇಕು, ಆಮೇಲೆ ಮನೆಯಲ್ಲೂ ನಾನು ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೋತೀನಿ, ನಮ್ಮ ಖರ್ಚಿಗಾಗುವಷ್ಟು ಫುಡ್ ಐಟಮ್ಗಳು ಮಾಡ್ಕೋತೀನಿ. ಅದ್ರ ಜೊತೆಗೆ ಪಾಠನೂ ಮಾಡಿ ಪಾಠದ ಜೊತೆಗೆ ಆಟನೂ ಆಡಿಸ್ತೀನಿ. ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯತೆ. ಆಮೇಲೆ ದೋಸೆಗೊಂದು ಚಟ್ನಿ ಬೇಕಲ್ಲ, ಆ ಚಟ್ನಿಗೆ ನಾನು ಒಂದಲ್ಗ ಹಾಕಿ, ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಹಾಗಾಗಿ ಒಂದಲ್ಗ ಹಾಕಿದರೆ ಅದು ಮೈಂಡ್ ಶಾರ್ಪ್ ಆಗಲಿಕ್ಕೂ ಕೂಡ ಒಳ್ಳೇದಲ್ವ ಅಂತ ಹೇಳಿ ಅದನ್ನು ಹಾಕಿ ನಾನು ಚಟ್ನಿ ಮಾಡಿದ್ದೆ. ಮಕ್ಳಿಗೆ ಇಷ್ಟ ಆಗುತ್ತೋ ಇಲ್ವೋ, ಏನು ಹೇಳ್ತಾರೋ ಏನೋ, ಒಂದಲ್ಗ ಚಟ್ನಿ ರೆಸಿಪಿ ಟೇಸ್ಟ್ ಏನು ಬರುತ್ತೋ ಅಂತ ಅಂದ್ಕೊಂಡಿದ್ದೆ. ಬಟ್ ನೀವೇ ಕೇಳಿ ಅವ್ರು ಏನು ಹೇಳ್ತಾರೆ ಅಂತ.
ಹಾಂ, ಒಪಿನಿಯನ್ ಹೇಳಿ, ಎಲ್ಲ ಒಪಿನಿಯನ್ ಹೇಳ್ಬೇಕು. ಅಕ್ಷಯ್, ಏನಾಗಿದೆ
ತುಂಬ ಚೆನ್ನಾಗಿದೆ.
ಚಟ್ನಿ ಪಲ್ಯ? ಏನಾಗಿದೆ ಮಂಚ?
ಮಸಾಲೆ ದೋಸೆ, ಚಟ್ನಿ ಎಲ್ಲ ತುಂಬ ಚೆನ್ನಾಗಿದೆ.
ಗಾನವಿ,
ಚೆನ್ನಾಗಿದೆ.
ಖಾರ ಆಗಿದೆಯಾ?
ಇಲ್ಲ.
ಸ್ವಲ್ಪ ಲೇಟ್ ಆಗಿದೆ.
ಪಾಪ ಮಕ್ಕಳು ಏನು ಹೇಳಿದ್ರು ಅಂತಂದರೆ, ಅಂದರೆ ನಾವು ಈ ಥರ ಮಸಾಲೆ ದೋಸೆನೇ ತಿಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ತಿಂದಿದ್ದು ಅಂತ ಹೇಳಿಬಿಟ್ಟು ಒಬ್ಬೊಬ್ಬರು ಒಂದು ಎರಡೆರಡು ದೋಸೆ ತಿಂದರು.
Okay, thank you.
ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು, ತುಂಬ ತುಂಬಾ ಖುಷಿ ಆಯಿತು. ಯಾಕಂದರೆ ನಾವು ಅಡುಗೆ ಮಾಡಿದಾಗ ಶಾಸ್ತ್ರಕ್ಕೆ ಒಂದಿಷ್ಟು ತಿಂದು ಬಿಟ್ಟರೆ ನಮಗೆ ಅಷ್ಟು ಸಮಾಧಾನ ಸಿಗೋದಿಲ್ಲ. ಹೀಗೆ ಹೊಟ್ಟೆ ತುಂಬ ಕೇಳಿ ಕೇಳಿ ಹಾಕಿಸ್ಕೊಂಡು ತಿಂತಾರಲ್ಲ, ಆವಾಗ ನಾವು ಮಾಡಿರೋ ಅಡುಗೆಗೆ ಸಾರ್ಥಕತೆ ಸಿಗುತ್ತೆ. ನನಗೆ ಯಾವಾಗಲೂ ಹಾಗೇ ಹೊಟ್ಟೆ ತುಂಬ ತಿಂದರೆ ಮಾತ್ರ ನನಗೆ ಸಮಾಧಾನ ಆಗೋದು. ಹೀಗೆ ಅಡುಗೆ ತಿಂಡಿ ಊಟ ಅಂತ ಮಾಡ್ತಾ ಪಾಠ ಅಂತ ಮಾಡ್ತಾ ಸಂಜೆ ಹಾಗೆ ಹೋಯ್ತು. ಮಕ್ಕಳು ಮನೆಗೆ ಹೋಗೋ ಟೈಮ್ ಬಂತು, ಎಲ್ಲರೂ ಮನೆಗೆ ಹೋಗ್ತಾ ಇದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಟಾಟಾ, ಬಾಯ್.